ನಮಸ್ಕಾರ. ನಾನು ಕಿತ್ತೂರು ತಹಸೀಲ್ದಾರಾಗಿ ಬರುವುದು ನನಗೆ ಒಂದು ಅಪರೂಪ.
ಹ್ಞೂ
ಸೊ ಕಿತ್ತೂರು ಅಂದರೆ ಒಂದು ಸಾಂಸ್ಕೃತಿಕ ನಾಡು ಮತ್ತು ನಮ್ಮ ವೈವಿಧ್ಯತೆಯಿಂದ ಕೂಡಿದಂಥ ನಾಡಾಗಿದ್ದು, ಇಲ್ಲಿ ಬ್ರಿಟಿಷ ಕಾಲದಿಂದನೂ ಆದಿ ಕಾಲದಿಂದನೂ ಇಲ್ಲಿ ಒಂದು ಕಿತ್ತೂರು ಚೆನ್ನಮ್ಮನ ಅವಶೇಷಗಳಾಗಲಿ ಹಾಗೂ ಕಿತ್ತೂರು ನಾಡಿಗೆ ಬರಬೇಕನ್ನುವಂತಹ ಒಂದು ಹವ್ಯಾಸಗಳದ್ದು ನನಗಿತ್ತು.
ಹ್ಞೂ ಹ್ಞೂ
ಸುಮಾರು ನಾನು ಇಲ್ಲಿಂದ ಮುಂಚೆ ನಾನು ಎರಡು ಸಾವಿರದ ಹದಿನೈದನೇ ಬ್ಯಾಚಿನ ತಹಸೀಲ್ದಾರಾಗಿ ಆಯ್ಕೆಯಾಗಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾಯ್ನ್ ಆಗಿದ್ದೀವಿ. ಸೊ ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾಯ್ನ್ ಆದಾಗ ನಾವು ಪೋ ಮೊದಲು ಕೊರೋನಾದಲ್ಲಿ ಕೆಲಸ ಮಾಡಿದ್ದೀವಿ, ಬೆಂಗಳೂರಲ್ಲಿ ಫಸ್ಟು ಕೊರೋನಾದಲ್ಲಿ ಕೆಲಸ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಅದಾದ ನಂತರ ಸೆಕೆಂಡ್ ಕೊರೋನಾದಲ್ಲಿ ಧಾರವಾಡದಲ್ಲಿ ಪ್ರೊಬೇಷನರಿ ಆಗಿ ನಾನು ಕೆಲಸ ಮಾಡಿದ್ದೀನಿ.
ಹ್ಞೂ
ಸೊ ಅದಾದ ನಂತರ ನಾನು ಗದಗ ತಾಲ ಜಿಲ್ಲೆಯ ಶಿರಹಟ್ಟಿ ತಾಲೂಕದಲ್ಲಿ ಎರಡು ವರ್ಷ ಕೆಲಸ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ನಾನು ಹುಬ್ಬಳ್ಳಿ ನಗರ ಅಂತೇಳಿ ಕೇಸಿಂದ ಮೂರು ವರ್ಷ ಕೆಲಸ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಈಗ ರೀಸೆಂಟಾಗಿ ಇಲ್ಲಿ ಕಿತ್ತೂರು ನಾಡಿನಲ್ಲಿ ನಾನು ತಹಸೀಲ್ದಾರಾಗಿ ಕಾರ್ಯವೈಖರಿಗಳನ್ನು ವಹಿಸ್ಕೊಂಡಿದ್ದೀನಿ.
ಓಕೆ.
ಸೊ ಇಲ್ಲಿ ನೋಡಬೇಕಾದ್ರೆ ಸ್ವಲ್ಪ
ಹ್ಞೂ ಹ್ಞೂ
ಒಳ್ಳೇದು ಅನ್ನಿಸ್ತದೆ. ಯಾಕೆ ಇಲ್ಲಿ ನಾಡಿನಲ್ಲಿ ನಾನು ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನನ್ನ ಏರಿಯಾ ಬರೀ ಇರೋದು ಒಂದು ಹತ್ತು ಕಿಲೋಮೀಟ್ರ್ ಒಳಗಡೆ ಇತ್ತು.
ಓಕೆ.
ಇಲ್ಲಿ ಸುಮಾರು ನಲವತ್ತೈದರಿಂದ ಅರವತ್ತು ಕಿಲೋಮೀಟ್ರ್ ಒಳಗೆ ನನ್ನ ಏರಿಯಾ ಇದೆ.
ಹ್ಞೂ ಓಕೆ.
ಅಲ್ಲಿ ಕೇವಲ ಒಂದು ಸಿಟಿಯಾಗಿತ್ತು, ಇಲ್ಲಿ ಹಳ್ಳಿಗಳ ನಾಡು, ಜನರ ಸಾಮಾನ್ಯರ ಗೋಳು.
ಓಕೆ. ಹ್ಞೂ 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 ಓಕೆ.
ಆನಂತರ ಇಲ್ಲಿ ನನಗೆ ಅವ್ರಿಗೆ ಹೆಲ್ಪ್ ಮಾಡುವಂಥ ನೇಚರ್ಗಳು ಒಳ್ಳೆಯದು ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಹುಬ್ಬಳ್ಳಿ ಸಿಟಿಯಲ್ಲಿ ನನಗೆ ಪ್ರೋಟೋಕಾಲ್ ಆಗಲಿ ಅದು ಜಾಸ್ತಿ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾವುದೇ ತೆರನಾದ ಅಂತಲ್ಲ, ಎಲ್ಲ ಹಳ್ಳಿಯವರಿಗೆ ನಾನು ಭೇಟಿ ಕೊಟ್ಟು ಪ್ರತಿಯೊಂದು ಹಳ್ಳಿಗೆ ನನಗೆ ಭೇಟಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈಗ ಸುಮಾರು ಈಗ ಇಲ್ಲಿಂದ ಬಂದಂಥ ಒಂದು ಏಳು ಪಂಚಾಯಿತಿಗಳಿಗೆ ಹಾಗೂ ಭೇಟಿ ಕೊಟ್ಟಿದ್ದೀನಿ.
ಹ್ಞೂ ಓಕೆ.
ಒಂದು ಹತ್ತು ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಸುಮಾರು ಐದು ದಿನದಲ್ಲಿ ನಾನು ಈಗ ಕಾರ್ಯವೈಖರಿಯನ್ನು ವಹಿಸ್ಕೊಂಡ ನಂತರ ಈ ಏಳು ದಿನದಲ್ಲಿ ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ.
ಹ್ಞೂ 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 ಓಕೆ.
ಆನಂತರ ಇಲ್ಲಿ ಹಳ್ಳಿ ಜನರು ಭಾಳ ಮುಗ್ಧ ಜನರು, ಒಳ್ಳೆಯ ಜನರು.
ಓಕೆ. ಹಾಂ ಹಾಂ ಹಾಂ.
ಒಳ್ಳೆಯ ಜನರಿಗೆ ನಾನು ಒಂದು ಹೆಲ್ಪ್ ಮಾಡಲಿಕ್ಕೆ ಬಂದಿದ್ದೀನಿ ಅಂತ ಅನ್ನಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ನನ್ನ ಕೈಯಿಂದ ಆದಷ್ಟು ಯಾರಿಗೆ ತೊಂದರೆ ಆಗದಂತೆ ನಾವು ಕೆಲಸ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಞೂ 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 ಓಕೆ.
ಫಸ್ಟ್ ಬಂದ ನಂತರ ನಾನು ಇಲ್ಲಿ ಈಗ ಮಾಡ್ತಾ ಇರೋದು ಈ ಕಿತ್ತೂರು ತಾಲೂಕು ಹೊಸ ತಾಲೂಕಾಗಿತ್ತು.
ಹ್ಞೂ ಹ್ಞೂ
ಎರಡು ಸಾವಿರದ ಹದಿಮೂರರಲ್ಲಿ ಗೆಜೆಟ್ ಆಯಿತು.
ಹ್ಞೂ ಹ್ಞೂ
ಆದ್ರೂ ಕೂಡ ನಮ್ಮ ಕಿತ್ತೂರು ತಾಲೂಕು ಅನ್ನೋದನ್ನು ಎರಡು ಸಾವಿರದ ಹದಿನಾರಕ್ಕೆ ಇಲ್ಲಿಗೆ ಅಸ್ತಿತ್ವ ಬಂತು.
ಓಕೆ.
ಸೊ ಅದಾದ ನಂತರ ಹದಿನೆಂಟರಿಂದ ಹದಿನಾರರಿಂದ ನಮ್ಮ ತಹಸೀಲ್ದಾರ್ ಇದ್ದರು.
ಹ್ಞೂ ಹ್ಞೂ
ಈಗ ಹಳ್ಳಿ ರೈತರಿಗೆ ಒಂದು ಸ ದೊಡ್ಡ ಪ್ರಾಬ್ಲಮ್ ಆಗ್ತಾಯಿತ್ತು.
ಹ್ಞೂ
ಅಂದರೆ ನಮ್ಮ ರಿಕಾರ್ಡ್ಸ್ ರೂಮು ಬೈಲಹೊಂಗಲದಲ್ಲಿ ಇದೆ.
ಹ್ಞೂ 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 ಹ್ಞೂ
ಸೊ ನನ್ನ ಫಸ್ಟ್ ಗುರಿ ಅಂದರೆ ಆ ರಿಕಾರ್ಡ್ ರೂಮನ್ನು ನಮ್ಮ ಮಾನ್ಯ ಶಾಸಕರ ಸೊ ಸ ಸಹಾಯದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಪ್ರಕಾರ ನಾನು ಅದನ್ನು ರಿಕಾರ್ಡ್ ರೂಮನ್ನು ನಮ್ಮ ತರ ಇಲ್ಲಿ ಹೊಸ ಬಿಲ್ಡಿಂಗಿಗೆ ತರಬೇಕಂತ ಮಾಡ್ತಾಯಿದ್ದೀವಿ.
ಹ್ಞೂ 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 ಓಕೆ.
ಅದನ್ನು ನೈಂಟಿ ಪರ್ಸೆಂಟ್ ಮಾಡಿದ್ದೀವಿ. ನೆಕ್ಸ್ಟ್ ವೀಕದಲ್ಲಿ ಅದನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಓಕೆ. ಹ್ಞೂ ಓಕೆ.
ಸೊ ಎಲ್ಲ ಕೆಲಸ ಮಾಡಿ ರೈತರಿಗೆ ಒಳಿಯಾಗುವಂಥ ಕೆಲಸಗಳನ್ನು ಮಾಡ್ತೀನಿ.
ಓಕೆ.